ನಮಸ್ಕಾರ. ನಾವೀಗ navoor ಗ್ರಾಮದ ಪ್ರಕೃತಿಯ ಮಡಿಲಲ್ಲಿರುವಂತಹ ಬಡೆಕ್ಕಾವು ಗುತ್ತಿನಲ್ಲಿದ್ದೇವೆ. ಸುಮಾರು ಎಂಟುನೂರ ಅರವತ್ತ ಒಂದು ವರ್ಷಗಳ ಇತಿಹಾಸವಿರುವಂತಹ ದೈವ ಕ್ಷೇತ್ರ ಇದು. ಸುಮಾರು ನೂರ ಒಂಬತ್ತು ದೈವಗಳು ನೆಲೆಯಾಗಿರುವಂತಹ ಕಾರ್ಣಿಕ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ವಿಶೇಷ ಕಾರ್ಯಕ್ರಮಗಳು ಇದೇ ತಾರೀಕು ಇದೇ ಫೆಬ್ರವರಿ ಹದಿನಾಲ್ಕರಂದು ನಡೀಲಿಕ್ಕೆ ಇದೆ. ನಮ್ಮ ಜೊತೆಗೆ ಈ ಕ್ಷೇತ್ರದ ಮುಖ್ಯಸ್ಥರಾಗಿರುವಂತಹ ರಕ್ಷಿತ್ ಜೈನ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಈ ಬಾರಿ ಫೆಬ್ರವರಿ ಹದಿನಾಲ್ಕನೇ ತಾರೀಕಿನಂದು ವಿಶೇಷ ಕಾರ್ಯಕ್ರಮಗಳು ನಡೀಲಿಕ್ಕಿದೆ ಈ ಕ್ಷೇತ್ರದ್ದು. ಇವಾಗಲೇ ನಾವು ಮಾತಾಡ್ತೀವಿ ಏನೆಲ್ಲ ಇದೆ ಅನ್ನುವಂಥದ್ದು ನಮಗೆ ಗೊತ್ತಾಗಿದೆ. ಇಲ್ಲಿನ ಇತಿಹಾಸ ಚಿಕ್ಕದಾಗಿ ಹೇಳಿ, ಮತ್ತೆ ಯಾವ ಎಲ್ಲ ದೈವಗಳು ಈ ಕ್ಷೇತ್ರದಲ್ಲಿದೆ.
ಅದೇ ಈ ದೈವ ಕ್ಷೇತ್ರದಲ್ಲಿ ಕಳೆದ ಮೂರು ವರ್ಷಗಳಿಂದ ಫೆಬ್ರವರಿ ಹದಿಮೂರರಂದು ಈ ಈ ಊರಿಗೆ ಸಂಬಂಧಪಟ್ಟಾಗೆ ಗ್ರಾಮ ದೈವದ ಉತ್ಸವ ನಡೀತದೆ. ನಮ್ಮೂರ ಉತ್ಸವ ಅನ್ನುವಂತಹ ಒಂದು ರೀತಿಯಲ್ಲಿ ಎಲ್ಲ ಊರಿನವರು ಸೇರಿ ಒಂದು ಸಡಗರದಿಂದ ದೈವಗಳಿಗೆ ಒಂದು ದೊಂಪದ ಬಲಿ ಉತ್ಸವ ಮಾಡ್ತಕ್ಕಂಥದ್ದು. ಹಾಗೆ ಈ ಊರಿಗೆ ಸಂಬಂಧಪಟ್ಟಾಗೆ ಮಹಾಮಾಯಿ ಅಮ್ಮ ಏನಿದ್ದಾರೆ ಅವರಿಗೆ ಪೂಜೆ ಕೂಡ ನಡೀತಕ್ಕಂಥದ್ದು ನಾವು ಅಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಅದರ ಮರುದಿವಸ ಈ ಈ ಹಿಂದಿನ ಸಂಪ್ರದಾಯ ಕೂಡ ಹಾಗೆ ಮರುದಿವಸ ಇಲ್ಲಿ ಎಲ್ಲ ದೈವಗಳಿಗೆ, ಚಾವಡಿಯಲ್ಲಿ ಇರ್ತಕ್ಕಂಥ ಎಲ್ಲ ದೈವಗಳಿಗೆ ಮತ್ತು badekavu guttu ಅಪ್ಪೆ ಕಲ್ಲೊಟ್ಟಿಗೆ ಕೂಡ ದೊಂದಿ ನೇಮೋತ್ಸವ ಮಾಡ್ತಕ್ಕಂಥದ್ದು. ದೊಂದಿ ನೇಮೋತ್ಸವ ಅನ್ನುವಂಥ ಈ ವರ್ಷದಿಂದ ನಾವು ಪ್ರಾರಂಭ ಮಾಡಿದ್ವಿ, ದೈವಜ್ಞರ ಸಲಹೆಯ ಮೇರೆಗೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಹದಿನಾಲ್ಕನೇ ತಾರೀಕಿನಂದು ಇಲ್ಲಿ ಲೋಹಗಳ ಹೊಸ ಕಂಬಗಳು ಕೂಡ ಮಾಡಿರ್ತಕ್ಕಂಥದ್ದು ಈ ವರ್ಷ. ಲೋಹಗಳ ಕಂಬಗಳನ್ನು ಹಾಕ್ಲಿಕ್ಕಿದೆ ಇಲ್ಲಿ ನಾಲ್ಕು ಕಂಬಗಳು. ಅದರ ಒಳಗೆ ರಾಜನ್ ದೈವಗಳ ನರ್ತನ ಸೇವೆ ಆಗಿ ಆಗ್ತಕ್ಕಂಥ ಕೆಲಸ ಕೂಡ ಆಗ್ತದೆ ಅನ್ನುವಂಥದ್ದು.
ಸುಮಾರು ನೂರ ಒಂಬತ್ತು ದೈವಗಳು ಇಲ್ಲಿ ನೆಲೆಯಾಗಿದೆ. ಮತ್ತೆ ಸಾ ಎಂಟುನೂರು ವರ್ಷಗಳ ಇತಿಹಾಸ, ಎಂಟುನೂರ ಅರವತ್ತೊಂದು ವರ್ಷಗಳ ಇತಿಹಾಸ ಇದೆ.
ಅದೇ ಎಂಟುನೂರ ಅರವತ್ತೊಂದು ವರ್ಷಗಳ ಇತಿಹಾಸ ನಾವು ಇಂದಿನ ಇತಿಹಾಸ ಇದರಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ನೂರ ಒಂಬತ್ತು ದೈವಗಳು ಅಂತ ಹೇಳಿದ್ರೆ ಈ ಮನೆಗೆ ತುಂಬಾ ಇಲ್ಲಿ ಈ ಆಸುಪಾಸಿನಲ್ಲಿ ಜಾಗಗಳಿದ್ದು, ಈ ಗ್ರಾಮದಲ್ಲಿ ಈ ಮನೆತನಕ್ಕೆ ಸಂಬಂಧಪಟ್ಟಾಗೆ ಒಟ್ಟಿಗೆ ನೂರ ಒಂಬತ್ತು ದೈವಗಳ ಆರಾಧನೆ ಕೂಡ ನಡೀತಕ್ಕಂಥದ್ದು ನಾವು ಕಾಣಲಿಕ್ಕೆ ಸಾಧ್ಯ ಇದೆ.
ಯಾವೆಲ್ಲ ಅದ್ರ ಜೊತೆಗೆ ನಿಮ್ಮ ಹಿರಿಯವರು ಇದನ್ನ ಆರಾಧನೆ ಮಾಡ್ಕೊಂಡು ಬಂದಿರೋದು, ಮತ್ತೆ ಪ್ರಶ್ನೆಯ ಚಿಂತನೆಯಲ್ಲಿ ನೀವು ಮಾಡಬೇಕು ಅನ್ನುವಂಥದ್ದು ಅಲ್ಲಿ ಬಂತು.
ಆ ಮಾಡ್ಬೇಕು ಅನ್ನುವಂಥದ್ದು ಬಂದಿರುವುದರಿಂದ ದೈವದ ಸೇವೆಯನ್ನು ಮಾಡಬೇಕು ಅಂತ ನಮಗೆ ಕೂಡ ಬಹಳ ಖುಷಿ ಇದೆ ಅದರ ಬಗ್ಗೆ. ಎಲ್ಲ ಜನರ ಸಹಕಾರದೊಂದಿಗೆ ನಾವು ಅದನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗಿದೆ ಅನ್ನುವಂಥದ್ದು.
ನೀವು ಆಗ್ಲೇ ಹೇಳ್ತಾ ಇದ್ದಾಗೆ ಹದಿನಾಲ್ಕನೇ ತಾರೀಕಿನಂದು ದೊಂದಿ ಬಾಮ
ಆ ಇಲ್ಲಿ ಪ್ರಮುಖವಾಗಿ ಈ ಮನೆತನಕ್ಕೆ ಸಂಬಂಧಪಟ್ಟಕ್ಕೆ ಬಾಮದ ಇದಾಗಬೇಕು ಅನ್ನುವಂಥದ್ದು, ಯಾರಾದರೂ ಬಾಮ ಅಥವಾ ಪ್ರಸಾದವನ್ನು ಸ್ವೀಕಾರ ಮಾಡಿ ಈ ದೈವಗಳ ಚಾಕ್ರಿ ಇದ್ದಕ್ಕೆ ಇರಬೇಕು ಅನ್ನುವಂಥದ್ದು ಒಂದು ಇರತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ದೈವದ ಪ್ರತಿ ವರ್ಷ ನುಡಿಕಟ್ಟಿನಲ್ಲಿ ಬಾಮ ಆಗ್ಲೇಬೇಕು ಅನ್ನುವಂಥದ್ದು ಬರ್ತಾ ಇರೋದ್ರಿಂದ ನಮ್ಮ ಫ್ಯಾಮಿಲಿಯಲ್ಲಿ ನನ್ನ ಅಮ್ಮನಿಗೆ ಅಮ್ಮನ ಫ್ಯಾಮಿಲಿಗೆ ಸಂಬಂಧಪಟ್ಟಾಗ ನಮ್ಮಲ್ಲೇ ಚರ್ಚೆ ಮಾಡಿ ಈಗ ಈ ವರ್ಷ ಬಾಮದ ಕೋಲ ಮಾಡಲೇಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದೀವಿ.
ಹ್ಮ್
ದೈವದ ನುಡಿಗೆ ನಾವು ಮನ್ನಣೆ ಕೊಟ್ಟು ಅದಕ್ಕೆ ಕೂಡ ನಾವು ರೆಡಿಯಾಗಿರ್ತಕ್ಕಂಥದ್ದು ನಾವು ಇಲ್ಲಿ ಕಾಣ್ಬೋದು.
ದೊಂದಿ ಕೋಲದ ಬಗ್ಗೆ ಒಂದೆರಡು ಮಾತಿನಲ್ಲಿ ಹೇಳೋದಾದ್ರೆ.
ದೊಂದಿಕೋಲ ಬಹಳ ವಿಶೇಷತೆಗೆ ಇರತಕ್ಕಂಥದ್ದು. ದೈವಗಳಿಗೆ ಬಹಳ ಅಚ್ಚುಮೆಚ್ಚಿನ ಕೋಲ. ದೈವಗಳು ಈಗಿನ ಆಧುನಿಕತೆಯನ್ನು ಅಷ್ಟಾಗಿ ಒಪ್ಕೊಳ್ಳುವುದಿಲ್ಲ. ಅವುಗಳಿಗೆ ಕೂಡ ಹಿಂದಿನ ಪುರಾತನ ಶೈಲಿಯಲ್ಲಿ ಕೋಲಗಳಾಗಬೇಕು, ಆ ಬೆಳಕಿನ ಇದರಲ್ಲಿ ಕೋಲ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಅದರಲ್ಲಿ ಶಕ್ತಿ ಕೂಡ ಜಾಸ್ತಿ ನಾವು ಕಾಣ್ಬೋದು. ನಾವು ಈ ಹಿಂದೆ ಮಾಡಿರ್ತಕ್ಕಂಥ ಕೋಲಕ್ಕಿಂತ ದೈವಗಳು ಈ ಹಿಂದಿನ ಸಂಪ್ರದಾಯದ ಕೋಲಗಳನ್ನು ಬಹಳ ಮೆಚ್ಚಿಕೊಳ್ತವೆ ಅನ್ನುವಂಥ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.